ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Indra Kannada vlogs. Friends, ಇವತ್ತಿನ ರೆಸಿಪಿ ಬಂದು ನಿಮಗೆ ನಾನು ಕಜ್ಜಾಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗೆಲ್ಲ ಹಬ್ಬ ಇತ್ತಲ್ವ, ಮಾನವಮಿ ಹಬ್ಬ. ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಕಜ್ಜಾಯನ ಮಾಡಿದಂಥದ್ದು, ಅದನ್ನು ನಿಮಗೆ ಒಂದು ರೆಸಿಪಿಯಾಗಿ ತೋರಿಸೋಣ ಅಂತೇಳಿ ವಿಡಿಯೋನ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ, ಹಾಗೆ ಶೇರ್ ಕೂಡ ಮಾಡಿ. ಕಜ್ಜಾಯ ಬಂದು ಒಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದಲ್ವ, ತಿಂಡಿ ಅಂತ ಹೇಳ್ಬೋದು. ಹಬ್ಬ ಮತ್ತು ಯಾವ್ದಾದ್ರು ಫಂಕ್ಷನ್ನು ಮತ್ತು ಮದುವೆ ಈ ಥರದಕ್ಕೆಲ್ಲ ಮಾಡ್ತಾ ಇರ್ತಾರೆ. ಅದನ್ನು ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಕೋತೀವಿ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ನಮ್ಮಮ್ಮ ಎಷ್ಟು ಈಸಿಯಾಗಿ ಮಾಡಿದ್ರು ಅಂದರೆ, ಬಟ್ ನಾವು ಅದನ್ನು ಕಷ್ಟ ಅಂತ ಅನ್ಕೋತಿದ್ವಿ, ಬಟ್ ಅದು ಈಸಿನೇ ಅಂತಲೇ ಹೇಳ್ಬೋದು. ಆ ಅಕ್ಕಿನ ಒಂದು ಐದರಿಂದ ಆರು ಅವರ್ ಏನೋ ನೆನೆಸ್ಕೊತಾರೆ, ಇಲ್ಲ ಒಂದು ನೆನೆಸ್ಕೊಳ್ಳೋರು ಒಂದು ದಿನ ಪೂರ್ತಿನೂ ನೆನೆಸ್ಕೊಂಡು ಅದನ್ನು ಇದು ಮಾಡಿರ್ತಾರೆ. ನಮ್ಮನೇಲಿ ಒಂದು ಐದಾರು ಅವರ್ ನೆನೆಸಿ ಅದನ್ನು ಸ್ವಲ್ಪ ಒಣಗಾಕೋಕ್ಕೆ, ಆ ನೀರೆಲ್ಲ ಸ್ವಲ್ಪ ಇದಾಗೋಕ್ಕೆ ಒಂದು ಕಾಟನ್ ಬಟ್ಟೆಯಲ್ಲಿ ಅದನ್ನೇನು ಮಾಡ್ತಾರೆ, ಆರಾಕಿ ಅದನ್ನು ಒಣಗಾಕಿರ್ತಾರೆ. ಆಮೇಲೆ ಅದನ್ನು ತೆಕ್ಕೊಂಡು ನೀಟಾಗಿ ಅಕ್ಕಿ ನೀರೆಲ್ಲ ಸ್ವಲ್ಪ ಡ್ರೈ ಆಗಿರಬೇಕು, ಯಾಕೆಂದರೆ ಕಜ್ಜಾಯ ಮಾಡುವಾಗ ಇದಾಗುತ್ತಲ್ವ, ಹಾಗಾಗಿ ಅದೆಲ್ಲ ಒಣಗಿದಾದಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ಮಾಡಿಕೊಂಡು, ಮಿಲ್ಲಲ್ಲಂದರೆ ಮಿಲ್ಲಲ್ಲಿ ಮಾಡಿಸ್ಕೋಬೋದು, ಇಲ್ಲ ಮನೇಲಿ ನಾವು ಸ್ವಲ್ಪ ಮಾಡ್ಕೋತಾ ಇದ್ದೀವಿ ಅನ್ನೋದಿದ್ರೆ ನಾವು ಬೇಕಾದರೆ ಮಿಕ್ಸಿಯಲ್ಲಿ ಜಾರಲ್ಲಿ ಕೂಡ ಹಿಟ್ಟನ್ನು ಪುಡಿ ಮಾಡ್ಕೋಬೋದು. ಹಿಟ್ಟನ್ನು ಪುಡಿ ಮಾಡಿ ಈ ರೀತಿ ಜರಡಿ ಹಿಡಿದು ನಾವೇನು ಮಾಡಬೇಕು ಅಂದರೆ, ಬಿಸಿ ಇದ್ದಾಗಲೇ ಅದನ್ನು ನಾವೇನು ಮಾಡ್ಕೋಬೇಕು ಅಂತಂದರೆ, ಇದು ಏನಪ್ಪ ಬಿಸಿ ಇದ್ದಾಗ ಏನು ಮಾಡ್ಕೋಬೇಕು ಅಂತಂದರೆ, ಹಿಟ್ಟನ್ನು ಜರಡಿ ಹಿಡೀತಾ ಬಿಸಿನ ಹಾಗೆ ನಾವು ಗುಡ್ಡೆ ಮಾಡ್ತಾ ಅದನ್ನು ಅಮ್ಕಿ ಪ್ರೆಸ್ ಮಾಡಿ ಇಟ್ಟಾಗ ಬಿ ಹಿಟ್ಟು ಸ್ವಲ್ಪ ಹಾಗೆ ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿರುತ್ತೆ ಸ್ವಲ್ಪ ಅಂತೇಳಿ, ಹಿಟ್ಟು ಹಾರಬಾರ್ದು ಕಜ್ಜಾಯಕ್ಕೆ ಅಂತೇಳಿ ಈ ರೀತಿ ಮಾಡೋಂಥದ್ದು. ತುಂಬಾ ಈಸಿಯಾದ ರೆಸಿಪಿ ಅಂತಲೇ ಹೇಳ್ಬೋದು. ಅಕ್ಕಿ ಮತ್ತು ಕೊಬ್ಬರಿ, ಒಂದು ಸ್ವಲ್ಪ ಮೈದಾ, ಸ್ವಲ್ಪ ರವೆ ಇದ್ದರೆ, ಆಮೇಲೆ ಬೆಲ್ಲ, ಇಷ್ಟನ್ನು ಹಾಕಿ ಮಾಡೋಂಥದ್ದು. ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟ ಆಗುತ್ತೆ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ, ನೋಡ್ಕೊಳ್ಳಿ. ಅಕ್ಕಿನ ಫಸ್ಟು ನೆನೆಸ್ಕೋತೀವಿ, ಅದನ್ನು ಒಣಗಾಕ್ಬಿಟ್ಟು ಮತ್ತು ಈ ರೀತಿ ಪುಡಿ ಮಾಡಿ ಇಟ್ಕೋತೀವಿ. ಮತ್ತು ಅದಕ್ಕೆ ಏನೇನು ಬೇಕೋ ಆ ಸಾಮಾನುಗಳನ್ನ ಎತ್ತಿಟ್ಕೊಂಡ್ರೆ ಹತ್ತು ಹದಿನೈದು ನಿಮಿಷದಲ್ಲಿ ಮಾಡೋಂಥ ರೆಸಿಪಿ ಅಂತಲೇ ಹೇಳ್ಬೋದು. ಅದಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಇಂಗ್ರೀಡಿಯೆಂಟ್ಸು, ರವೆ ಸ್ವಲ್ಪ ಬೇಕಾಗುತ್ತೆ, ಹಾಗೆ ಕೊಬ್ಬರಿ ತುರಿ, ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ, ಹಾಗೆ ಸ್ವಲ್ಪ ಬೆಲ್ಲ. ನಾವು ಮೂರು ಪಾವು ಹಾಕಿದ್ದೀವಿ ಅಂದರೆ ಒಂದು ನಾಲ್ಕು ಅಚ್ಚು ಬೆಲ್ಲ, ನಮಗೆ ಸ್ವೀಟ್ ಹೇಗೆ ಬೇಕೋ ಆ ರೀತಿ ನಾವು ಜಜ್ಜಿ ಅದನ್ನು ಹಾಕ್ಕೊಳ್ಳೋಂಥದ್ದು. ಹಾಗೆ ಸ್ವಲ್ಪ ಮೈದಾ, ಮೈದಾ ಬಂದು ಏನಕ್ಕೆ ಹಾಕ್ತೀವಿ ಅಂದರೆ ಸಾಫ್ಟಾಗಿ ಬರಲಿ, ಎಲ್ಲೂ ಕಿತ್ತೋಗಲ್ಲ, ಕೀಳಬಾರ್ದು ಆ ರೀತಿ ಅನ್ನೋದಕ್ಕೆ ಸ್ವಲ್ಪನೇ, ಅಂದರೆ ತುಂಬ ಅಲ್ಲ, ಸ್ವಲ್ಪ ಹಾಕೋಂಥದ್ದಷ್ಟೇ ಮೈದಾ ಹಿಟ್ಟನ್ನು. ಹಂಗಾಗಿ ಸ್ವಲ್ಪ ಜೊತೆಗೆ ಸೇರಿಸ್ಕೊಳ್ಳೋಣ ಅಂತೇಳಿ ಎತ್ತಿಟ್ಕೊಂಡಿದ್ರು, ಅದನ್ನು ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಬೆಲ್ಲ ಬೆಲ್ಲ ಕೂಡ ಚಚ್ಚಿ ಪುಡಿ ಮಾಡಿ ಇಟ್ಕೊಂಡಿರೋದು. ಮೂರು ಪಾವು ಅಕ್ಕಿಗೆ ಒಂದು ನಾಲ್ಕು ಅಚ್ಚೇನೋ ಬೆಲ್ಲನ ಹಾಕಿದ್ದಾರೆ, ಸ್ವಲ್ಪ ಸ್ವೀಟ್ ಇರಲಿ ಅಂತ ಹೇಳಿ. ಆಮೇಲೆ ಸ್ವಲ್ಪ ಒಲೆ ಮೇಲೆ ಹಾಗೆ ಎತ್ತಿಟ್ಟು ಒಂದು ಸ್ವಲ್ಪ ನೀರನ್ನು ಪಾಕಕ್ಕೆ ಒಂದು ಒಂದು ಹಾಫ್ ಒಂದು ಸ್ವಲ್ಪ ನೀರು ಅನಿಸುತ್ತೆ, ಒಂದು ಚಿಕ್ಕ ಗ್ಲಾಸಲ್ಲಿ ನೀರು ಹಾಕಿ ಆ ಪಾಕಕ್ಕೆ ಗೊತ್ತಾಗುತ್ತೆ ನಿಮಗೆ ಪಾಕ ಎಷ್ಟು ಬೇಕೋ ಅಷ್ಟು ಗೊತ್ತಾಗುತ್ತೆ. ಆ ರೀತಿ ಹಾಕ್ಕೊಂಡು ಅದು ನೀಟಾಗೆಲ್ಲ ಕರಗಿ ಕರಗಬೇಕದು. ಈ ರೀತಿ ಕರಗ್ತಾ ಇರಬೇಕು, ಅದು ಬಿಸಿ ಆಗಬೇಕು. ಆಮೇಲೆ ಇನ್ನೊಂದು ಮೆಥಡ್ ಏನಂತಂದರೆ, ನನಗೆ ಈಸಿ ಮೆಥಡ್ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಚೆನ್ನಾಗಿ ಕರಗಿ ಅದು ನಾವು ಒಂದು ಬಟ್ಲಲ್ಲಿ ಮುಂದೆ ನಿಮಗೆ ತೋರಿಸ್ತಾ ಹೋಗ್ತೀನಿ ಅದು ಹೇಗೆ ಬರುತ್ತೆ ಅಂತ. ಪಾಕ ರೆಡಿ ಆಗ್ತಾಯಿದೆ ನೋಡಿ. ಒಂದು ಬಟ್ಲಲ್ಲಿ ನೀರು ಇಟ್ಕೋಬೇಕು ನಾವು. ಯಾಕೆ ಅಂದರೆ ಪಾಕ ಬರೋದು ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅನ್ನೋದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಈ ರೀತಿ ಪಾಕ ಬರ್ತಾ ಇದ್ದಂಗೆ ನಮಗೆ ಒಂದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಡು ಸ್ವಲ್ಪ ಬೆಲ್ಲದ ಪಾಕನ ಅದರೊಳಗಡೆ ಹಾಕಿದ್ರೆ ಅದು ಸ್ವಲ್ಪ ಉಂಡೆ ಉಂಡೆ ಆಗುತ್ತೆ. ಉಂಡೆ ಉಂಡೆ ಆಗಿ ಸ್ವಲ್ಪ ಈ ರೀತಿ ಹಿಂಗೆ ಎಳೆದ್ರೆ ಎಳೆ ಎಳೆ ಥರ ಬರುತ್ತೆ. ಗಟ್ಟಿ ಪಾಕ ಮಾಡ್ಕೊಬಾರ್ದು, ಒಂದು ಐದು ಹತ್ತು ನಿಮಿಷಕ್ಕೆಲ್ಲ ಬಂದುಬಿಡುತ್ತೆ ಪಾಕ. ಅದು ಉಂಡೆ ಉಂಡೆ ಬಂತು ಅಂದರೆ ನೋಡಿ, ಫಸ್ಟೆಲ್ಲ ಸಿಗ್ತಾ ಇರಲಿಲ್ಲ. ಆಮೇಲೆ ಏನಾಗುತ್ತೆ, ಸ್ವಲ್ಪ ಹಾಗೆ ಆಗ್ತಾ ಆಗ್ತಾ ಪಾಕ ಏನಾಗುತ್ತೆ, ಈ ರೀತಿ ತಣ್ಣೀರನ್ನ ಇಟ್ಕೊಂಡು ನೀವು ಅದಕ್ಕೆ ಸ್ವಲ್ಪ ಪಾಕ ಬಂದಮೇಲೆ ನೀರಿಗೆ ಹಾಕ್ಕೊಂಡು ನಾವು ಅದನ್ನು ಒಂಥರ ಗೋಲಿ ರೀತಿ ಬರುತ್ತೆ. ಮುಂದೆ ನಿಮಗದು ಗೊತ್ತಾಗುತ್ತೆ. ಗೋಲಿ ರೀತಿ ಬಂದು ನೋಡಿ, ಇದಿನ್ನೂ ಬಂದಿಲ್ಲ. ಇದನ್ನೇನಂತಾರೆ ಅಂದರೆ ಎಳೆ ಪಾಕ ಅಂತೇಳಿ ಕರೀತಾರೆ. ಆಮೇಲೆ ಸ್ವಲ್ಪ ಹಿಟ್ಟು ಸ್ವಲ್ಪ ಏನು ಪಾಕ ಸ್ವಲ್ಪ ಇದು ಹಾಕ್ತಾ ಹಾಕ್ತಾ ಈ ರೀತಿ ಗಟ್ಟಿ ಆಗ್ತಾ ಹೋಗುತ್ತೆ. ಸ್ವಲ್ಪ ಗೋಲಿ ಥರ ಹಿಂಗೆ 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 ಕೈಯಲ್ಲಿ ನಾವು ಪ್ರೆಸ್ ಮಾಡಿ ಹಿಂಗೆ ಅಂದಾಗ ಎಳೆಯಾಗಿ ಮತ್ತು ರೌಂಡಾಗಿ ಬರುತ್ತೆ. ಈ ರೀತಿ ಬಂದಾಗ ನಮಗೆ ಏನಾಗುತ್ತೆ, ಪಾಕ ಬಂದಿದೆ ಅಂತೇಳಿ ಗೊತ್ತಾಗುತ್ತೆ. ಗಟ್ಟಿನೂ ಪಾಕ ಬರಲ್ಲ, ಮತ್ತು ಗಟ್ಟಿ ಪಾಕ ಆಗಿಬಿಟ್ರೆ ಕಜ್ಜಾಯ ಇದಾಗಿಬಿಡುತ್ತೆ. ಅದೇ ಅಮ್ಮ ಹೇಳ್ತಾ ಇದ್ದಾರೆ, ಈ ರೀತಿ ಬಂದು ನೋಡಿ, ಈ ರೀತಿ ಬರಬೇಕು. ಈ ರೀತಿ ರೌಂಡಿಗೆ ಯಾವಾಗ ಬರುತ್ತೋ ಆವಾಗ ನಾವು ಅಕ್ಕಿ ಹಿಟ್ಟು ನಾವು ಏನೇನು ಕಜ್ಜಾಯಕ್ಕೆ ಹಾಕಬೇಕು ಅಂತ ಎತ್ತಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕೋಬೋದು. ನೋಡಿ, ಇದು ಫೈನಲಾಗಿ ಅವರು ತೋರಿಸ್ತಾ ಇರೋಂಥದ್ದು. ಇದನ್ನು ಇನ್ನೊಂದು ಸಲ ಹಾಕ್ತೀನಿ, ನೋಡ್ಕೊಂಬಿಟ್ಟು ಕರೆಕ್ಟಾಗಿ ಬರುತ್ತಲ್ವ ಅಂತ ಹೇಳಿ ನಮ್ಮಮ್ಮ ಅಮ್ಮನೂ ಅದೇ ರೀತಿ ಚೆಕ್ ಮಾಡ್ತಾಯಿದ್ದಾರೆ. ನೋಡಿ, ಈ ರೀತಿ ಬಂದರೆ ಕಜ್ಜಾಯದ್ದು ಪಾಕ ಬಂದಿದೆ ಅಂತ ರೆಡಿ. ಈಗ ಪಾಕಕ್ಕೆ ಏನು ಮಾಡ್ತೀವಿ, ನಾವು ಅಕ್ಕಿ ಹಿಟ್ಟು ಏನನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ನೀಟಾಗಿ ಹಾಕಿ ತಿರ್ಕೋತಾ ಇರಬೇಕು. ಹಾಗೆ ತಿರ್ಕೋತಾರೆ, ಗಂಟು ಏನೂ ಬರಲ್ಲ. ಆವಾಗ ಈ ರೀತಿ ಮುದ್ದೆ ಕೋಲು, ನಾವು ಹಳ್ಳಿ ಕಡೆ ಎಲ್ಲ ಇರುತ್ತಲ್ವ ಮುದ್ದೆದು, ಆ ರೀತಿ ಕೋಲನ್ನ ಇಟ್ಕೊಂಡು ನಾವು ತಿರುಗಿ ನೀಟಾಗಿ ಗಂಟು ಇಲ್ದಂಗೆ ಅದಕ್ಕೆ ಹಾಕ್ಕೋಬೇಕು. ಅದಕ್ಕೆ ನಾವು ಎಳ್ಳು, ಬಿಳಿ ಎಳ್ಳು ಹಾಕ್ತೀವಲ್ವ, ಎಳ್ಳು ಸ್ವಲ್ಪ ಹಾಕ್ಕೋಬೇಕು. ಒಂದು ಒಂದು ಸ್ವಲ್ಪ ಒಂದು ಕಪ್ಪಲ್ಲಿ ನಿಮಗೆ ಎಷ್ಟು ಒಂದು ಅಂದಾಜು ನೋಡ್ಕೊಂಡು ಹಾಕ್ಕೊಳ್ಳಿ. ಕೊಬ್ಬರಿನೂ ಅಷ್ಟೇ, ನಮಗೆ ಎಷ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅದ್ರ ಮೇಲೆ ನಾವು ಮಾಡ್ಕೊಳ್ಳೋಂಥದ್ದು. ಜಾಸ್ತಿ ಬೇಕಂಗಿದ್ರೆ ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಂಥದ್ದು, ಕಮ್ಮಿ ಇದೆ ಅಂದರೆ ಅದಕ್ಕೆ ತಕ್ಕನಾಗಿ ಎಷ್ಟು ಬೇಕು ಅಷ್ಟು ನೋಡ್ಕೊಳ್ಳೋಂಥದ್ದು. ಕೊಬ್ಬರಿ ತುರಿ ಮತ್ತು ಏಲಕ್ಕಿನ ಹಾಕಿದ್ದಾರೆ, ಹಾಗೆ ಎಳ್ಳು ಕೂಡ ಹಾಕಿದರು. ಆಮೇಲೆ ಸ್ವಲ್ಪ ಒಂದು ಇದಾಗಿ ಗರ್ಗರಿಯಾಗಿ ಸಾಫ್ಟಾಗಿ ಬರೋಕ್ಕೆ ಸ್ವಲ್ಪ ರವೆ ಕೂಡ ಹಾಕ್ತಾರೆ. ನೋಡಿ, ಫೈನಲಿ ಹಿಟ್ಟೆಲ್ಲ ಹಾಕ್ಕೊಂಡ್ರು ಅದಕ್ಕೆ.
ಹಿಟ್ಟೆಲ್ಲ ಹಾಕಿ ನೀಟಾಗಿ ಗಂಟು ಬರ್ದಾಗೆ ಒಂದು ಹತ್ತು ಐದು ನಿಮಿಷ ಬೇಯಿಸ್ತಾರೆ ಅಷ್ಟೇ. ತುಂಬ ಹೊತ್ತು ಏನು ಇದು ಮಾಡ್ಕೊಳ್ಳಲ್ಲ, ಬೇಯಿಸ್ತಾರೆ. ಯಾಕೆ ಬೆಳ್ಳಗೆ ವೈಟಿಗೆ ಬರುತ್ತೆ ಅಂದರೆ ಕಜ್ಜಾಯ ನಮ್ಮದು ಇದು ಅಚ್ಚು ಬಂದು ಗರಿ ಅಚ್ಚೆಲ್ಲ ಬರುತ್ತಲ್ವ, ಬೆಲ್ಲ, ಬಿಳಿ ಬೆಲ್ಲ, ಹಾಗಾಗಿ ಸ್ವಲ್ಪ ಕಜ್ಜಾಯ ಈ ರೀತಿ ಬೆಳ್ಳಗೆ ಬರುತ್ತೆ. ಸ್ವಲ್ಪ ನೋಡಿ ಮೈದಾ ಮೈದಾ ಅದೇ ಹೇಳಿದ್ನಲ್ಲ, ಸಾಫ್ಟಾಗಿ ಮತ್ತು ಎಲ್ಲೂ ಕಿತ್ತೋಗಲ್ಲ, ಆ ರೀತಿ ಬರೋದಕ್ಕೆ ಸ್ವಲ್ಪ ಮೈದಾನ ಸೇರಿಸ್ಕೋಬೇಕು. ತುಂಬ ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಮಟ್ಟದಲ್ಲಿ ನಾವು ಅದನ್ನು ಹಾಕೋಬೇಕಾಗುತ್ತೆ. ನೋಡಿ ಹಾಕಿ ಚೆನ್ನಾಗಿ ತಿರುಗ್ತಾ ಇರಬೇಕು. ತಿರುಗಿ ಅದು ಗಂಟೆಲ್ಲ ಇದಾಗ್ದಂಗೆ ಹಿಟ್ಟೆಲ್ಲ ಚೆನ್ನಾಗಿ ಬೆಂದರೆ ಕಜ್ಜಾಯ ಕೂಡ ಚೆನ್ನಾಗಿ ಬರುತ್ತೆ. ಅದೇನು ತುಂಬ ಕಷ್ಟ ಅಂತ ನಾವು ಅನ್ಕೋತೀವಿ, ಈಸಿನೇ ಇದೆ ಇದು ಅಡುಗೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಕಪ್ಪು ಏನಾಗುತ್ತೆ, ನಾವು ಕೈ ಅಂದಾಜಲ್ಲೇ ನೋಡಿ ಹಾಕ್ತಾ ಇರೋಂಥದ್ದು, ಏನು ಬಟ್ಲುಗಳೆಲ್ಲ ಅಳತೆ ಏನು ನೋಡ್ಕೊಂಡಿಲ್ಲ, ಗೊತ್ತಾಗುತ್ತೆ ನಮಗೆ ಅಡುಗೆ ಮಾಡೋರಿಗೆ ಯಾವ ರೀತಿ ಮಾಡಬೇಕು ಆ ರೀತಿ ಗೊತ್ತಾಗ್ಬಿಡುತ್ತೆ. ಈ ರವೆ ಸ್ವಲ್ಪ ಚಿರೋಟಿ ರವೆ, ದಪ್ಪ ರವೆ ಹಾಕಬಾರ್ದು, ಚಿರೋಟಿ ರವೆನ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ದಪ್ಪ ರವೆ ಹಾಕೋದು ಏನಾಗ್ಬಿಡುತ್ತೆ ಅಂದರೆ ಅದು ಸ್ವಲ್ಪ ಒಡೆದಂಗೆ ಆಗ್ಬಿಡುತ್ತೆ ನಾವು ಎಣ್ಣೆಲಿ ಬಿಟ್ಟಾಗ. ಹಂಗಾಗಿ ನಾವು ಚಿರೋಟಿ ರವೆನ ಹಾಕ್ಕೊಳ್ಳೋಂಥದ್ದು. ಇಂಗ್ರೀಡಿಯೆಂಟ್ಸ್ ಎಲ್ಲ ಕಮ್ಮಿನೇ, ಅಕ್ಕಿ ಹಿಟ್ಟು, ಮಾಮೂಲಿ ಕೊಬ್ಬರಿ, ಬೆಲ್ಲ, ಸ್ವಲ್ಪ ಮೈದಾ ಮತ್ತು ಏಲಕ್ಕಿ ಮತ್ತು ರವೆನ ಹಾಕ್ಕೊಂಡ್ರೆ ಕಜ್ಜಾಯದ ಹಿಟ್ಟು ರೆಡಿ ಆಗುತ್ತೆ. ನೋಡಿ ಅದನ್ನು ನೀಟಾಗಿ ಹೊಂದಿಸ್ಕೋಬೇಕು ನಾವು, ಗಂಟಿಲ್ದಂಗೆ ಹಿಟ್ಟನ್ನ ಚೆನ್ನಾಗಿ ಹೊಂದಿಸ್ಕೊಂಡು ಬೇಯಿಸ್ಕೊಂಡ್ರೆ ಸ್ವಲ್ಪ ಆರಿದ ಮೇಲೆ ತಟ್ಟಿ ತಟ್ಟಿ ಎಣ್ಣೆ ಕಾದ್ಮೇಲೆ ಹಾಕೋಂಥದ್ದು. ತುಂಬಾ ರುಚಿಯಾಗಿರುತ್ತೆ. ನನ್ನ ಮಗನಿಗಂತೂ ಫೇವ್ರೇಟ್ ಇದು. ಇದು ಹಬ್ಬದಲ್ಲಿ ಫಸ್ಟ್ ಮಾಡಿ ಅದಾದಮೇಲೆ ಅಮ್ಮ ಇನ್ನೊಂದು ಸಲ ಹಬ್ಬದಲ್ಲಿ ಒಂದು ಸೇರು ಒಂದುವರೆ ಸೇರು ಏನೋ ಮಾಡಿದರು, ಒಂದುವರೆ ಕೆ ಜಿ ಅಷ್ಟು ಮಾಡಿದರು. ಅದೆಲ್ಲ ಖಾಲಿ ಆದಮೇಲೆ ಇನ್ನು ನನ್ನ ಮಗನ ಫೇವ್ರೇಟು ಅಂತ ಹೇಳಿ ಇನ್ನೊಂಚೂರು ಮೈದಾ ಕೂಡ ಸೇರಿಸ್ತಾ ಇದ್ದಾರೆ ನೋಡಿ. ನನ್ನ ಮಗನ ಫೇವ್ರೇಟ್ ಕಜ್ಜಾಯ, ನಮ್ಮ ಮನೆಯವ್ರಿಗೂ ಇಷ್ಟ ಅಂತೇಳಿ ಇನ್ನೂ ಒಂದು ಸಲ ನಾವು ಅಲ್ಲೇ ರಜದಲ್ಲಿ ಇದ್ದಿದ್ದರಿಂದ ಇನ್ನೊಂದು ಸಲ ಮಾಡ್ತಾಯಿದ್ದೆ ನೋಡಿ. ಹಿಟ್ಟೆಲ್ಲ ಈ ರೀತಿ ಬೇಯಬೇಕು ಹಿಂಗೆ ಈ ರೀತಿ ನೋಡಿ. ಅಡುಗೆ ನಾವು ಮಾಡೋದ್ರಲ್ಲಿ ಪ್ರೀತಿಯಿಂದ ಮಾಡಿದ್ರೆ ಯಾವ ಅಡುಗೆನೂ ನಾವು ಬರಲ್ಲ ಅನ್ನೋಂಗೆ ಇಲ್ಲ, ಎಲ್ಲ ಅಡುಗೆನೂ ಚೆನ್ನಾಗೇ ಬರುತ್ತೆ ನೋಡಿ. ಈ ರೀತಿ ಹಿಟ್ಟನ್ನು ಕೈಯಲ್ಲಿ ನೋಡ್ಕೊತಾರೆ, ಸ್ವಲ್ಪ ಕೈಯಲ್ಲಿ ನೀರು ಹಚ್ಕೊಂಡು ಬೆಂದಿದೆಯಾ, ಕೈಗೆ ಅಂಟಬಾರ್ದು ಯಾವುದೇ ಹಿಟ್ಟಾಗಲಿ. ನಾವೀಗ ಮುದ್ದೆ ಮಾಡುವಾಗ ಹೇಗೆ ಇದಾಗಿರ್ತೀವೋ ಅದೇ ರೀತಿ ಕೈಗೆ ಅಂಟ್ಕೋಬಾರ್ದು, ಕಚ್ಚಪಿಚ್ಚ ಅಂತ ಆ ರೀತಿ ಇರಬಾರ್ದು. ಈ ರೀತಿ ಸಾಫ್ಟಾಗಿ ಚೆನ್ನಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ಹೊತ್ತು ಹಾರಕ್ಕಿಟ್ಟರೆ ಗಟ್ಟಿಯಾಗಿ ನೀಟಾಗಿ ನಾವು ಆವಾಗ ತಟ್ಟಿ ತಟ್ಟಿ ಹಾಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಎಷ್ಟೋ ಜನಕ್ಕೆ ಕಜ್ಜಾಯ ಅಂದರೆ ಯಪ್ಪ ಭಯ, ಹೆಂಗೆ ಮಾಡೋದು ಅನ್ನೋದು ಅನ್ನೋರು ಇದ್ದಾರೆ. ಯಾಕೆ ನಾವು ಅದೇ ಅದೇ ಥರ ಅಯ್ಯೋ ನಂಗೆ ಬರಲ್ಲ ಅದು ಬರಲ್ಲ ಅಂತಿದ್ದೆ. ಬಟ್ ಅಲ್ಲಿ ಇದ್ದು ನೋಡಿದ ತಕ್ಷಣ ಗೊತ್ತಾಯಿತು, ಅಯ್ಯೋ ಇಷ್ಟೊಂದು ಈಸಿನಾ ಅಂತೇಳಿ. ನೋಡಿ ಈ ರೀತಿ ಫೈನಲಾಗಿ ಇಟ್ಟು ಹೀಗೆ ಬರುತ್ತೆ, ಕೈಗೆ ಅಂಟ್ಕೊಳ್ದೆ ಈ ರೀತಿ ಬರೋಂಥದ್ದು. ನನಗೇನೋ ಇದು ಈಸಿ ಅನ್ನಿಸ್ತು. ಹೆಂಗೆ ಈಸಿ ಅನ್ನಿಸ್ತು, ಪಾಕ ಬಂತಲ್ಲ, ಪಾಕ ಬಂದಾಗ ನಾವು ನೀರಲ್ಲಿ ಹಾಕ್ಕೊಂಡು ಗೋಲಿ ರೀತಿ ಏನು ನೋಡ್ಕೊಂಡ್ವಿ ಆ ರೀತಿ ಅಂಟು ಬಂದುಬಿಟ್ರೆ ಕಜ್ಜಾಯ ಇನ್ನು ಈಸಿ ಅಂತಲೇ ಹೇಳ್ಬೋದು. ಇನ್ನು ಅದ್ರ ಬಗ್ಗೆ ಕಷ್ಟ ಅಂತ ಅನಿಸಲ್ಲ. ಆಮೇಲೆ ಗಟ್ಟಿ ಪಾಕ ಬಂದರೆ ಅದು ಕಟುಮ್ ಕಟುಮ್ ಅಂತ ಆಗ್ಬಿಡುತ್ತೆ ಒಂದೊಂದು ಕಜ್ಜಾಯಗಳು, ಆ ರೀತಿ ಏನೂ ಆಗಲ್ಲ. ಈ ರೀತಿ ಹಾಕಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ತಟ್ಟಿ ತಟ್ಟಿ ಈ ರೀತಿ ಎಣ್ಣೆ ಎಲ್ಲ ಕಾದ್ಮೇಲೆ ಬಾಂಡಿಗೆ ಈ ರೀತಿ ಹಾಕೋಂಥದ್ದು. ಆಮೇಲೆ ಏನು ಮಾಡ್ತೀವಿ ಅಂದರೆ ನಾವು ಸ್ವಲ್ಪ ರೌಂಡ್ ಮಾಡ್ಕೋತೀವಿ. ನಮ್ಮ ಕಡೆ ಎಲ್ಲ ಸ್ವಲ್ಪ ರೌಂಡಾಗಿ ಮಧ್ಯದಲ್ಲಿ ಹೋಲ್ ಮಾಡ್ತೀವಿ. ಆ ಹೋಲ್ ಮಾಡೋದ್ರಿಂದ ನಾವು ಕಡ್ಡಿಲಿ ಕಜ್ಜಾಯನ ಎತ್ಕೋಬೇಕಾದ್ರೆ ನೋಡಿ ಈ ರೀತಿ ಕಜ್ಜಾಯನ ಎತ್ಕೋಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳಿ ಅಷ್ಟೇ, ಇನ್ನೇನಿಲ್ಲ.
ಹೋಲ್ ಮಾಡೋರು ಒಬ್ಬೊಬ್ರು ಹೋಲ್ ಮಾಡ್ತಾರೆ, ಇಲ್ಲ ಹಾಗೆ ಕೂಡ ಹಾಕ್ತೀವಿ ನಾವು, ಹಾಗೇನೂ ಹಾಕ್ತೀವಿ, ಇಲ್ಲ ರೌಂಡು ಮಾಡ್ತೀವಿ. ಬಟ್ ಎತ್ಕೊಳ್ಳೋಕೆ ಈಸಿ ಆಗುತ್ತೆ, ತಿರುಗ್ಸೋಕೆ ಸ್ವಲ್ಪ ಇದಾಗುತ್ತೆ ಅಂತ ಹೇಳಿ ಈ ರೀತಿ ಮಾಡೋ ಅಂಥದ್ದು. ಹಿಂದಿನ ಕಾಲದ ಸಂಪ್ರದಾಯದಲ್ಲಿ ಸಂಪ್ರದಾಯದಲ್ಲಿ ಹೇಗೆ ಮಾಡಿದ್ರು ಅದೇ ರೀತಿ. ಅದು ನೋಡ್ತಿದ್ರೆ ಒಂದು ಸ್ವಲ್ಪ ಉದ್ದಿನ ವಡೆ ಥರ ಕಾಣಿಸುತ್ತೆ. ಬಟ್ ನಮ್ಮ ಮನೇಲಿ ನಾವು ನಮ್ಮ ಸೈಡೆಲ್ಲ ಆಲ್ಮೋಸ್ಟ್ ಎಲ್ಲರೂ ಹೀಗೆ ಮಾಡೋಂಥದ್ದು, ನಮ್ಮ ಮಂಡ್ಯ ಮೈಸೂರು ಕಡೆ ಎಲ್ಲ ಈ ರೀತಿಯೇ ಮಾಡೋಂಥದ್ದು. ಹಾಗಾಗಿ ಒಂದು ಸಾಂಪ್ರದಾಯಿಕ ಅಡುಗೆನ ನಿಮ್ಗೊಂದು ತೋರ್ಸೋಣ ಒಂದು ಈಸಿ ಮೆಥಡಲ್ಲಿ, ಹೇಗೂ ಊರಲ್ಲಿ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಅವತ್ತು ವೀಡಿಯೋನ ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಿಟ್ಟು ಸ್ವಲ್ಪ ಹಾರಿದ ಮೇಲೆ ನೀಟಾಗಿ ತಟ್ಟಿ, ತುಂಬ ಹೊತ್ತು ಹಾರೋಕ್ಕೂ ಬಿಡಬಾರ್ದು, ಯಾಕಂದರೆ ಗಟ್ಟಿಯಾಗಿಬಿಡುತ್ತೆ. ಒಂದು ಹದ ನೋಡಿಕೊಂಡು ನಾವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಕಜ್ಜಾಯ ಅಂತ ಕೂಡ ಹೇಳ್ಬೋದು. ಖಂಡಿತವಾಗ್ಲೂ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳ್ಕೊತೀನಿ. ಯಾಕೆ ಅಂತಂದರೆ ನಿಮ್ಮ ವ್ಯೂಸು, ನಿಮ್ಮ ಸಬ್ಸ್ಕ್ರೈಬಿಂದಲೇ ನನಗೂ ತುಂಬ ಮೋಟಿವೇಟ್ ಆಗ್ತೀನಿ, ತುಂಬ ಇನ್ನೂ ವೀಡಿಯೋಸ್ ಮಾಡಬೇಕು ಅಂತ ಆಗುತ್ತೆ. ಹಂಗಾಗಿ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಖಂಡಿತವಾಗ್ಲೂ ಲೈಕ್ ಮಾಡ್ತೀರಾ ಅಂತ ಕೂಡ ಭಾವಿಸ್ತೀನಿ. ಫೈನಲಾಗಿ ಈ ರೀತಿ ಎಲ್ಲ ಕಜ್ಜಾಯಗಳನ್ನು ಹಿಟ್ಟನ್ನು ಈ ರೀತಿ ಮಾಡ್ಕೊಂಡಿದ್ದಂಥದ್ದು. ಫೈನಲಾಗಿ ಈ ರೀತಿ ಕಜ್ಜಾಯ ಬಂತು. ನೋಡಿದವ್ರಿಗೆ ಫಸ್ಟು ಏನಾದ್ರು ನೋಡೋರ್ಗೆ ಅನಿಸುತ್ತೆ ಏನಪ್ಪ ಹೋಲಿದೆ ಮಧ್ಯದಲ್ಲಿ ಅಂತ ಅನ್ನಿಸ್ಬೋದು. ಅದೇ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು, ಒಂಥರ ಚೆನ್ನಾಗಿರುತ್ತೆ. ಹಂಗಾಗಿ ಇವತ್ತಿನ ವಿಡಿಯೋ ಕಜ್ಜಾಯದ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಗೊತ್ತಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಹಾಗೆ ಲೈಕ್ ಮಾಡೋದು. ಈ ರೀತಿ ಸಾಫ್ಟಾಗಿ ಮೆತ್ತಗೆ ನಮ್ಗೆ ಇನ್ನೊಂಚೂರು ಬೇಯಿಸ್ಕೊ ಬೇಯೋದೇನಿರಲ್ಲ, ಇನ್ನೂ ಸ್ವಲ್ಪ ಕಪ್ಪಗೆ ಬೇಕಾದ್ರೆ ನೀವು ಮಾಡ್ಕೋಬೇಕಂದ್ರೆ ಒಂಚೂರು ಬೇಯಿಸ್ಕೊಬೋದು. ಇಲ್ಲ ನಮ್ಗೆ ಇಷ್ಟೇ ಸಾಕು ಅಂದರೆ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ. ನಾನು ಕಜ್ಜಾಯ ಸ್ವೀಟ್ ಇಷ್ಟಪಡದೆ ಕೂಡ ನಾನು ಇಷ್ಟಪಟ್ಟು ಇವಾಗ ತಿಂತಾಯಿದ್ದೀನಿ. ಫೈನಲಾಗಿ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. Thanks for watching ಅಂತ ಹೇಳ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.